ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಶುರು ಮಾಡ್ಲಾಕತ್ತೀನಿ. ಇವತ್ತು ನಾನು ಲೈನಿಂಗ್ ಬ್ಲೌಸ್ನ stitching ಮಾಡ್ಲಾಕತ್ತೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಯಾವ ರೀತಿಯಾಗಿ ನಾನು ಬ್ಲೌಸ್ನ stitching ಮಾಡ್ತೀನಿ ಅಂತ ಹೇಳಿ ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಹೊಸಬ್ರು ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ಲತ್ತೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವಾಗ ನಾನು ಮೊದಲಿಗೆ ಯಾವುದೇ ಪ್ರತಿ ಬ್ಲೌಸ್ನ ನಾನು stitching ಮಾಡಬೇಕಾಯ್ತು ಅಂತಂದ್ರೆ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡ್ಕೊಳ್ತೀನಿ. ಅದು ಡಿಸೈನು ಮಾಡಿರ್ತಕ್ಕಂಥ ಸ್ಲೀವ್ ಆಗಿರ್ಬೋದು, ನಾರ್ಮಲ್ ಸ್ಲೀವ್ ಆಗಿರ್ಬೋದು, ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಫ್ಯಾಬ್ರಿಕ್ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿ ಇತ್ತು ಅಂತಂದರೆ ಆ ಡೋರಿ ಕೂಡ ಮೊದಲಿಗೆ ಮಾಡಿ ಇಟ್ಕೊಳ್ತೀನಿ. ಯಾಕಂತಂದ್ರೆ ಪ್ರತಿ ಸಲ ಏನೈತಲ್ಲ ನನಗೆ ಒಂದು ಸ್ವಲ್ಪ ಬ್ಲೌಸ ಅವಸರ ಅಂದ್ರೆ ಅತಿ ಬೇಗ ಮುಗ್ದಂಗೆ ಆಕೈತೆ ನನಗೆ ಬ್ಲೌಸ. ಹೀಗಾಗಿ ಮೊದಲಿಗೆ ಸ್ಲೀವ್ ರೆಡಿ ಮಾಡ್ಕೊಳ್ತೀನಿ. ಮತ್ತು ಫ್ಯಾಬ್ರಿಕ್ ಎಕ್ಸ್ಟ್ರಾ ಇತ್ತು ಅಂತಂದರೆ ಲೈ ಡೋರಿನ ಮಾಡ್ತೀನಿ, ಇಲ್ಲ ಅಂತಂದರೆ ಫುಲ್ ಬ್ಲೌಸ್ನ ಸ್ಟಿಚ್ ಆದ ನಂತರ ನಾನು ಡೋರಿನ ರೆಡಿ ಮಾಡ್ತೀನಿ. ಹೀಗಾಗಿ ಇವಾಗ ಮೊದಲಿಗೆ ನಾನು ಸ್ಲೀವ್ನ ರೆಡಿ ಮಾಡ್ಲಾಕತ್ತೀನಿ. ಯಾವ ರೀತಿಯಾಗಿ ಸ್ಲೀವ್ನ ಮಾರ್ಕ್ ಮಾಡೋದು ಮತ್ತು ಕಟಿಂಗ್ ಮಾಡೋದು ಅಂಥೇಳಿ ಕಂಪ್ಲೀಟಾಗಿ ನಾನು ಆಲ್ರೆಡಿ ನಾನು ಎರಡು ಮೂರು ವಿಡಿಯೋಗಳಲ್ಲಿ ಕೂಡ ನಾನು ಸ್ಲೀವ್ ಕಟಿಂಗ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟನಿ. ನಾನು ಹಳ್ಳಿಯಲ್ಲಿ ಇದ್ಕೊಂಡೆ ನಾನು ಇಲ್ಲಿ stitching ಮ ಕಲೀಲಿಕ್ಕೆ ಹೋಗಿಲ್ಲ. ನಾನು ಯಾವ ರೀತಿಯಾಗಿ ಕಟಿಂಗ್ ಮೆಥಡ್ನ ಫಾಲೋ ಮಾಡ್ತೀನಿ ಅಂತ ಹೇಳಿ ತೋರಿಸಿದ್ದೀನಿ. ಬ್ಲೌಸ್ ಕೂಡ ಅಷ್ಟು ನೀಟಾಗಿ ಬರ್ತಾವೆ. ಹೀಗಾಗಿ ನಾನು ಯಾವುದು ಕಟಿಂಗ್ ವಿಡಿಯೋನ ನಾನು ಕಟಿಂಗ್ ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡಿ ಫಿಟ್ಟಿಂಗ್ ಕರೆಕ್ಟಾಗಿ ಬಿಟ್ಟು ಇತ್ತು ಅಂತಂದರೆ ನಾನು ಆ ಒಂದು ವಿಡಿಯೋನ ಅಪ್ಲೋಡ ಮಾಡಿರ್ತೀನಿ. ಪ್ರತಿಯೊಂದು ನೀವು ಬ್ಲೌಸ್ ಫಿನಿಶಿಂಗ್ ಕೂಡ ನೋಡ್ಬೋದು, ಅಷ್ಟೇ ನೀಟಾಗಿ ಬರ್ತೈತಿ. ಇವಾಗ ಎರಡು ಸ್ಲೀವ್ ಕೂಡ ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಳ್ತೀನಿ. ಇವಾಗ ಸ್ಲೀವ ರೆಡಿ ಆದವು. ನಂತರ ಇನ್ನು ನಾವು ಆ ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಳ್ತೀನಿ. ಕೆಲವೊಂದಿಷ್ಟು ಜನ ಮೊದಲಿಗೆ ಬ್ಯಾಕ್ ಪಾರ್ಟ್ ಡಿಸೈನ್ ಇತ್ತಂದರೆ ಡಿಸೈನ್ ಮುಗಿಸಿ ಆ ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಂಡು ಫ್ರಂಟ್ ಸೈಡ್ನ ಸ್ಟಿಚ್ ಮಾಡ್ತಾರೆ. ನಾನು ಮೊದಲಿಂದನೂ ಅಂತಂದರೆ ಇವಾಗ ಎಲ್ಲಾದರೂ ಕ್ಲಾಸಿಗಾದರೂ ಹಚ್ಚಿದ್ವಿ ಅಂತಂದ್ರೆ ನಾನು ಅವ್ರು ಯಾವ ರೀತಿಯಾಗಿ ಮೆಥಡಲ್ಲಿ ಹೇಳ್ಕೊಡ್ತಿದ್ರು ಆ ರೀತಿಯಾಗಿ stitching ಮಾಡ್ತಿದ್ದೆ. ಮೊದಲಿಗೆ ನಾನು ಪ್ರತಿ ನಾ ಏನು ಸ್ಟಾರ್ಟಿಂಗಿಂದ ಇವಾಗ ಆರು ವರ್ಷ ಆಯ್ತಲ್ಲ ನಾನು stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಅಲ್ಲಿಂದನೂ ಕೂಡ ನಾನು ಮೊದಲಿಗೆ ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಳ್ತೀನಿ. ಕೆಲವೊಬ್ಬರು ಬ್ಯಾಕ್ ಪಾರ್ಟ್ ರೆಡಿ ಮಾಡಿಕೊಂಡು ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ತಾರೆ. ಬಟ್ ಅವ್ರಿಗೆ ಹೆಂಗೆ ಅನ್ಸುತ್ತಲ್ಲ, ಸೊ ಹೆಂಗೆ ಈಸಿ ಅನ್ಸುತ್ತಲ್ಲ ಆ ರೀತಿಯಾಗಿ ಸ್ಟಿಚ್ ಮಾಡ್ತಾರೆ. ನನಗೆ ಇದೇ ಈಸಿ ಅನಿಸ್ತದೆ. ಮೊದಲಿಗೆ ನಾನು ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಳ್ತೀನಿ. ಮೊದಲಿಗೆ ಇವಾಗ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಲಕತ್ತೀನಿ.
ಮೊದಲಿಗೆ ಸ್ಲೀವ್ನ ರೆಡಿ ಮಾಡಿ ಇಟ್ಟಿದ್ನಿ. ಹಾಗೆ ಡೋರಿ ಏನಾಯ್ತಲ್ಲ, ನಾನು ನೆಕ್ಸ್ಟ್ ಬ್ಲೌಸ ಪೂರ್ತಿ ಸ್ಟಿಚ್ ಆದ ನಂತರ ನಾನು ಡೋರಿನ ರೆಡಿ ಮಾಡ್ತೀನಿ. ಹಾಗೆ ನನಗೆ ಈ ಒಂದು ಮೆಥಡ ನನಗೆ ಈಸಿ ಅನ್ನಿಸ್ತು. ಮತ್ತು ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ನ ಕಟ್ಟಿಂಗ್ ಮಾಡೋದಂತ ಹೇಳಿ ಕೂಡ ನಾನು ಸುಮಾರು ವಿಡಿಯೋ ಒಳಗೆ ನಾನು ಮೊದಲಿಗೆ ಸ್ಟಾರ್ಟಿಂಗ್ ಅಂತಂದ್ರೆ ಸ್ಟಾರ್ಟಿಂಗ್ ಕಟ್ಟಿಂಗ್ ಮಾಡೋರಿಗೆ ಮತ್ತು ಟೈಲರಿಂಗ್ ಸ್ಟಾರ್ಟ್ ಮಾಡ್ಲಾಕತ್ತಿರ್ತಾರೆ, ಯೂಸ್ ಆಗುತ್ತೆ. ಮತ್ತು ಕೆಲವೊಂದಿಷ್ಟು ಟಿಪ್ಸ್ಗಳ ಜೊತೆಗೆ ನಾನು ಬ್ಲೌಸ್ ಕಟ್ಟಿಂಗ್ನ ತೋರಿಸಿದ್ದೀನಿ. ಆ ವಿಡಿಯೋ ಒಂದು ಆ ವಿಡಿಯೋ ಲೆಂತ್ ಆದರೂ ಪರವಾಗಿಲ್ಲ ಅಂತ ಒಂದು ವಿಡಿಯೋ ಒಳಗೆ ನಾನು ಫುಲ್ ಬ್ಲೌಸ್ ಮತ್ತು ಸ್ಲೀವ್ ಕಟ್ಟಿಂಗ್ ಮತ್ತು ಅದೇ blousestitching ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾಕಂತಂದರೆ ಇವಾಗ ಒಂದೇ ಮೆಜರ್ಮೆಂಟ್ ಇರ್ತಕ್ಕಂತಹ ಬ್ಲೌಸ್ನ ಕಟ್ಟಿಂಗ್ ಮಾಡಿ ಮತ್ತು ಅದೇ ಬ್ಲೌಸ್ನ stitching ಮಾಡಿ ತೋರಿಸಿದ್ವಿ ಅಂತಂದ್ರೆ ಸೊ ಕಲೀಲಾಕು ಈಸಿ ಅನಿಸ್ತತಿ. ಯಾರಾದರೂ ವಿಡಿಯೋಸ್ ನೋಡಿ ಮನೆಯಲ್ಲೇ ಬ್ಲೌಸ್ ಕಟ್ಟಿಂಗ stitching ಮಾಡ್ತಿರ್ತಾರಲ್ಲ, ಅವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಕತಿ. ಹೀಗಾಗಿ ನಾನು ಕೆಲವೊಂದಿಷ್ಟು ಒಂದೇ ಬ್ಲೌಸ್ ನಾನು ಸ್ಲೀವ್ ಮತ್ತು ಕಟ್ಟಿಂಗ್ ಮಾಡೋದಾಗಿರ್ತು ಹಾಂ ನಾನು ತೋರಿಸ್ತಿರ್ತೀನಿ. ಈ ಒಂದು ಬ್ಲೌಸ್ ಕಟ್ಟಿಂಗ್ ವಿಡಿಯೋನ ನಾನು ಹಾಕಿಲ್ಲ. ಇವತ್ತು ಈ ಲೈನಿಂಗ್ ಬ್ಲೌಸ್ ಯಾವ ರೀತಿಯಾಗಿ ಫಾಸ್ಟಾಗಿ stitching ಮಾಡಬೇಕು ಅನ್ನೋದನ್ನು ನಾನು ತೋರಿಸೀನಿ. ಹಾಗೆ ಹೊಸಬ್ರು ಯಾರೆಲ್ಲ ನಮ್ಮ ಚಾನಲ್ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಇವಾಗ ಹಾಂ ಫ್ರಂಟ್ ಪಾರ್ಟು ರೆಡಿ ಮಾಡ್ತಾ ಇದ್ದೀನಿ. ಕ್ರಾಸ್ ಬೆಲ್ಟ ರೆಡಿ ಆಯಿತು. ನಂತರ ನಾನು ಪಾರ್ಟ್ಸ್ನ ಈ ರೀತಿಯಾಗಿ ಸ್ಟಿಚ್ ಮಾಡ್ಲಾಕತ್ತೀನಿ. ಇವಾಗ ನಾನು ಫೋಲ್ಡ್ ಮಾಡ್ತಾಯಿಲ್ಲ, ನಾನು ಅಂದ್ರೆ ಲೈನಿಂಗ್ ಮತ್ತು ಫ್ಯಾಬ್ರಿಕ್ನ ನಾನು ಇವಾಗ ಅಟ್ಯಾಚ್ ಮಾಡಿ ಪೈಪಿಂಗ್ನ ಮಾಡ್ತೀನಿ. ಇಲ್ಲ ನೀವು ಫೋಲ್ಡ್ ಮಾಡಿಬಿಟ್ಟು ಪೈಪಿಂಗ್ ಕೊಡ್ತೀನಿ ಅಂತಂದ್ರೆ ಕೊಡ್ಬೋದು, ಬಟ್ ನಾನು ಇಲ್ಲಿ ಡೈರೆಕ್ಟಾಗಿ ಪೈಪಿಂಗ್ನ ಕೊಡ್ತೀನಿ. ಒಂದಿಷ್ಟು ನಾನು ಒಂದಿಷ್ಟು ಯಾವುದಾದ್ರೂ ಟಿಪ್ಸ್ ಸಣ್ಣ ಪುಟ್ಟ ಟಿಪ್ಸ್ನ ಫಾಲೋ ಮಾಡ್ತೀನಿ ಅಂದ್ರೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ ರೀತಿಯಾಗಿ ಇಂಪ್ರೂವ್ ಆಗಬೇಕು ಅನ್ನೋದನ್ನು. ಇವಾಗ ಈ ರೀತಿಯಾಗಿ ನಾನು ರೆಡಿ ಆಯಿತು. ನಾವು ಕಟಿಂಗ್ ಆದ ನಂತರ ನಾವೇನು stitching ಮಾಡ್ಲಾಕತ್ತಿರ್ತೀವಲ್ಲ, ಮೊದಲಿಗೆ ಓಪನ್ ಮಾಡಿ ಇಟ್ಟು ನಾವು ರೆಡಿ ಮಾಡ್ಕೋಬೇಕು. ಎರಡು ಪಾರ್ಟ್ಸ್ನ ರೆಡಿ ಮಾಡ್ಕೊಂಡಾದ ನಂತರ ನಾವು stitching ಮಾಡಬೇಕು. ಏನಾಗಿಬಿಟ್ಟಿರ್ತೈತಿ ಅಂತಂದ್ರೆ ಒಂದೊಂದು ಸರ್ತಿ ನಾವು stitching ಮುಗಿದ ನಂತರನೂ ಏನಾಕತಿ, ಒಂದೇ ಪಾರ್ಟ್ ರೆಡಿ ಆಗಿಬಿಟ್ಟಿರ್ತೈತಿ. ಹೀಗಾಗಿ ತುಂಬಾ ಪ್ರಾಬ್ಲಮ್ ಆಗಿಬಿಡ್ತೈತಿ. ಹಾಂ, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಮೊದಲಿಗೆ ಓಪನ್ ಮಾಡಿ ಇಟ್ಟು ಎರಡು ಸೈಡ್ ಕೂಡ ಕರೆಕ್ಟಾಗಿಟ್ಟು ನಂತರ ನಾನು stitching ನ ಹಾಕ್ತೀನಿ. ಇವಾಗ ಡಾಟ್ಸ್ನ ಹಿಡ್ಲಾಕತ್ತೀನಿ. ಯಾವ ರೀತಿಯಾಗಿ ಡಾಟ್ ಪಾಯಿಂಟ್ನ ನಾನು ಮಾರ್ಕ್ ಮಾಡೋದಂತ ಹೇಳಿ ಕೂಡ ವಿಡಿಯೋ ಒಳಗೆ ತೋರಿಸಿದ್ದೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ನಮ್ಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಕಿರ್ತೈತಿ. ಅಂದ್ರೆ ಒಂದೊಂದು ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ತುಂಬಾ ಕನ್ಫ್ಯೂಷನ್ ಆಗ್ತಿರ್ತೈತಿ. ಹೀಗಾಗಿ ಇವಾಗ ಹಳ್ಳಿ ಒಳಗಂತೂ ಜಾಸ್ತಿ ಜನ ಆನ್ಲೈನ್ ಕ್ಲಾಸ್ ಆಗಿರ್ಬೋದು ಮತ್ತು ಯೂಟ್ಯೂಬಲ್ಲಿ ವಿಡಿಯೋಸ್ನ ನೋಡಿಕೊಂಡು ಸಾಕಷ್ಟು ಜನ ಇವಾಗ ಟೈಲರಿಂಗ್ನ ಸ್ಟಾರ್ಟ್ ಮಾಡಿರ್ತಾರೆ. ಅವ್ರಿಗೆ ಅರ್ಥ ಆಗೋ ರೀತಿಯಾಗಿ ನಾವು stitching ನ ತೋರಿಸಿದ್ವಿ ಅಂತಂದರೆ ನಮ್ಮ ಚಾನಲ್ಗೆ ನಮ್ಮ ಚಾನಲ್ದಿಂದ ಅವ್ರಿಗೆ ಹೆಲ್ಪ್ ಆಗಿದೆ ಅಂತಂದ್ರೆ ನಮಗೆ ತುಂಬ ಖುಷಿ ಅನಿಸುತ್ತೆ. ನನಗೆ ಎಷ್ಟೊಂದು ಜನ ಕಮೆಂಟ್ ಮಾಡ್ತಿರ್ತಾರಲ್ಲ, ನಿಮ್ಮ ಒಂದು ಕಟಿಂಗ್ ವಿಡಿಯೋ ಮತ್ತು stitching ನಮಗೆ ಹೆಲ್ಪ್ ಆಗ್ಲಾಕತ್ತತ್ರಿ ಅಂಥೇಳಿ ನನ್ಗೆ ಮ ಎಷ್ಟೋ ಖುಷಿ ಅನಿಸ್ತತಿ. ನಾವು ಹಳ್ಳಿಯೊಳಗೆ ಇದ್ಕೊಂಡು ನಾನು ಎಲ್ಲಿ stitching ಕಲೀಲಾರ್ದನ ನಮ್ಮ stitching ನ ಇಷ್ಟಪಡ್ಲಾಕತ್ತಾರ, ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗ್ಲಾತತಿ ಅಂಥೇಳಿ ಖುಷಿ ಆಕತ್ತೈತಿ. ಇನ್ನೂ ಇನ್ಸ್ಪೈರ್ ಆಗ್ತೈತಿ ಒಳ್ಳೆ ಒಳ್ಳೆ ವಿಡಿಯೋನ ಅಪ್ಲೋಡ್ ಮಾಡೋದು ಮಾಡೋದಕ್ಕೆ ನಮಗೆ ಇನ್ನಷ್ಟು ಖುಷಿ ಆಕಿರ್ತೈತಿ. ಇವಾಗ ಕ್ರಾಸ್ ಬೆಲ್ಟ್ನ ನಾನು ಯಾವ ರೀತಿಯಾಗಿ ಜಾಯಿಂಟ್ ಮಾಡ್ತಾಯಿದ್ದೀನಿ ಅಂತೇಳಿ ನೋಡ್ಬೋದು. ಮೊದಲಿಗೆ ನಾನು ಇವಾಗ ಫ್ಯಾಬ್ರಿಕ್ ಮತ್ತು ಮೇಲ್ಗಡೆ ಪಾರ್ಟ್ಸ್ ರೆಡಿ ಮಾಡಿದ್ನಲ್ಲ, ಅದು ಮೊದಲಿಗೆ ಅಟ್ಯಾಚ್ ಮಾಡಿಕೊಂಡು ನಂತರ ನಾವು ಫೋಲ್ಡ್ ಮಾಡಿ ಯಾವ ರೀತಿಯಾಗಿ ನಾನು ಸೆಪ್ರೇಟ್ ವಿಡಿಯೋ ಒಳಗೆ ನಾನು ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅಂತೇಳಿ ಕೂಡ ಒಂದೊಂದು stitching ಮೆಥಡ್ ಕೂಡ ನಾನು ಸೆಪ್ರೇಟಾಗಿ ಅದು ಅತಿ ನಿಧಾನವಾಗಿಯೂ ಹೇಳ್ಕೊಟ್ಟಿನಿ. ನನಗೆ ಕಮೆಂಟ್ ಮಾಡಿದರು, ಇಷ್ಟೊಂದು ನಿಧಾನವಾಗಿ ನನಗೆ ಅರ್ಥ ಆಗ್ತಿರ್ಲಿಲ್ಲ ರೀ ಮೇಡಮ್, ನಿಮ್ಮ ವಿಡಿಯೋ ನಮಗೆ ಇಷ್ಟ ಆಯಿತು ಅಂಥೇಳಿ ಹೇಳಿದರು. ನನಗೆ ತುಂಬಾ ಖುಷಿ ಆಯಿತು. ಯಾಕಂತಂದರೆ ನಾವು stitching ಮತ್ತು ಕಟ್ಟಿಂಗು ಒಬ್ಬೊಬ್ಬರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಇಷ್ಟ ಆಗಂಗಿಲ್ಲ. ಹೀಗಾಗಿ ನನ್ನ ಈ ಒಂದು stitching ಮಾಡ್ತಕ್ಕಂತಹ ಮೆಥಡ್ ಎಲ್ಲರೂ ಇಷ್ಟಪಡ್ಲಾಕತ್ತಾರ, ನನ್ಗೆ ಖುಷಿ ಆಗ್ಲತ್ತತಿ. ಅದಕ್ಕೋಸ್ಕರ ಇವತ್ತು ಯಾವುದೇ ಬ್ಲೌಸ್ ಡಿಸೈನ ನಾನು stitching ಮಾಡ್ಲಾಕತ್ತಿಲ್ಲ ಗಿನಿ. ಹೀಗಾಗಿ ಲೈನಿಂಗ್ ಬ್ಲೌಸ್ ಇತ್ತಲ್ಲ, ಇದನ್ನೇ ನಾನು ಆ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಇವತ್ತು ಆ ವಿಡಿಯೋನ ಮಾಡ್ಲಾಕತ್ತೀನಿ. ಹಾಗೆ ಅಂತಂದರೆ ಇವಾಗ ಹಳ್ಳಿ ಸೈಡ್ ಏನೈತಲ್ಲ, ಡೈಲಿ ವಿಯರಿಂಗಾಗಿ ಬ್ಲೌಸಸ್ನ stitching ಮಾಡಿಸ್ತಿರ್ತಾರೆ. ಹೀಗಾಗಿ ಡಿಸೈನ್ ಜಾಸ್ತಿ ಇಡ್ಸಂಗಿಲ್ಲ, ಫುಲ್ ರೌಂಡ್ ಇಟ್ಟು ಮತ್ತು ಒಂದು ಜಸ್ಟ್ ಒಂದು ಲೇಸ್ ಅಟ್ಯಾಚ್ ಮಾಡಿಬಿಟ್ರೆ ಹಾಂ ಮುಗೀತು. ಹೀಗಾಗಿ ಇವತ್ತು ಜಾಸ್ತಿ ನಾನು ಇದೇ ರೀತಿಯಾಗಿ ಬ್ಲೌಸ್ನ stitching ಮಾಡ್ತಿರ್ತೀನಿ. ಹೀಗಾಗಿ ಬರೀ ಅದೇ ವಿಡಿಯೋನ ಅಪ್ಲೋಡ್ ಹಾಕೋದು ಬೇಡ ಅಂಥೇಳಿ ನಾನು ಹಾಕ್ತಿರ್ಲಿಲ್ಲ. ಮತ್ತು ಇದು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಲ್ಲ, ಇದನ್ನ ಹಾಕಿ ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಇವತ್ತು stitching ಮಾಡ್ಲಾಕತ್ತೀನಿ. ಇವಾಗ ಎರಡು ಪಾರ್ಟ್ಸ್ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ನಾವು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಇವಾಗ ರೆಡಿ ಮಾಡಬೇಕು. ನಾನು ಇವಾಗ ಹುಕ್ಸ್ ಇನ್ನೂ ಒಂದು ಸೈಡ್ ಜಾಯಿಂಟ್ ಮಾ ಹಚ್ತೀವಲ್ವ, ಅದು ಪಾರ್ಟ್ಸ್ನ ಇವಾಗ ನಾನು ರೆಡಿ ಮಾಡ್ಲಾಕತ್ತೀನಿ. ಇವಾಗ ನಾವು ಫ್ರಂಟ್ ಪಾರ್ಟ್ ಏನು ಕಟಿಂಗ್ ಮಾಡುವಾಗ ನಾವು stitching ಮಾರ್ಜಿನ್ ಎಷ್ಟು ಇಟ್ಟಿರ್ತೀವಿ, ಅರ್ಧ ಇಂಚ್ ಇಟ್ಟರೆ ಅರ್ಧ ಇಂಚನ್ನ ನಾವು stitching ಮಾರ್ಜಿನ್ನ ತೊಗೋಬೇಕು. ಇಲ್ಲ ನಾವು ಕಾಲು ಇಂಚ್ ಇಟ್ಟಿದ್ವಿ ಅಂತಂದರೆ ಕಾಲು ಇಂಚನ್ನ ನಾವು ಇಲ್ಲಿ stitching ನ ತೊಗೋಬೇಕಾಕತಿ. ಅದನ್ನು ಕೂಡ ನಾನು ಹೇಳ್ತೇನೆ. ಅಂದರೆ ನಾವು ಕಟಿಂಗ್ ಮಾಡುವಾಗ ಒಂದು ಸ್ವಲ್ಪ ನಾವು ಹೆಚ್ಚು ಕಡಿಮೆ ಇಟ್ಕೊಂಡಿರ್ತೀವಲ್ಲ, ನಾವು ಎಷ್ಟು ನಾವು ಮಾರ್ಜಿನ್ ತೊಗೊಂಡಿರ್ತೀವಲ್ಲ ಅಷ್ಟು ತೊಗೊಂಡು ಇವಾಗ ನಾವು ಸ್ಟಿಚ್ ಮಾಡಬೇಕು. ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿಗೋಸ್ಕರ ಅಂಥೇಳಿ ಸಪ್ರೇಟಾಗಿ ನಾವು ಸ್ಪೇಸ್ ಬಿಟ್ಟಿರ್ತೀವಲ್ಲ ಕಟಿಂಗ್ ಮಾಡುವಾಗ, ತೊಗೋಬೇಕು. ಇವಾಗ ನೆಕ್ಸ್ಟ್ ನಾನು ಇವಾಗ ಹುಕ್ಸ್ ಮಣಿನ ರೆಡಿ ಮಾಡ್ತಾಯಿದ್ದೀನಿ. ಆ ಬಟ್ಟೆ ಕೂಡ ತೊಗೊಂಡಿನಿ, ಎಷ್ಟು ತೊಗೊಂಡೇನಿ ಅಂತ ನೋಡ್ಬೋದು. ನೀವು ಎಷ್ಟು ಫೋಲ್ಡಿಂಗ್ ಮಾಡ್ತೀನಲ್ಲ ಅದ್ರ ಮೇಲೆ ನೀವು ಡಿಪೆಂಡ್ ಆಗಿರುತ್ತೆ. ಇವಾಗ ನಾನು ಎರಡು ಇಂಚ್ ಆಗುವಷ್ಟು ತೊಗೊಂಡಿದ್ದೀನಿ ಮತ್ತು ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚ್ನ ಹಾಕ್ಲಾಕತ್ತೀನಿ. ಇವಾಗ ಫೋಲ್ಡ್ ಮಾಡಿಬಿಟ್ಟು ಒಂದು ಸೈಡ ಸ್ಟಿಚ್ನ ಹಾಕಿ ನಂತರ ನಾನು ಹುಕ್ಸ್ ಮಣಿನ ರೆಡಿ ಮಾಡ್ತಾ ಬರ್ತೀನಿ. ನಾವು ಯಾವ ರೀತಿಯಾಗಿ ಕರೆಕ್ಟಾಗಿ ನೀವು ಅಳತೆ ಬ್ಲೌಸಲ್ಲಿ ಬರೋ ರೀತಿ ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಬರಬೇಕು, ಕಟಿಂಗ್ ಯಾವ ರೀತಿಯಾಗಿ ಮಾಡಬೇಕು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ನೋಡಿ ತೋರಿಸೀನಿ. ನಿಮ್ಗೆ ಯಾರಾದರೂ ಅದು ವಿಡಿಯೋ ಬೇಕಾಯಿತು ಅಂತಂದರೆ ನೀವು ಚೆಕ್ ಮಾಡಿ ನೋಡ್ಬೋದು. ಹಾಗೆ ಇವಾಗ ಹುಕ್ಸ್ ಮಣಿ ರೆಡಿ ಮಾಡೋದು ಕಂಪ್ಲೀಟ್ ಆಯಿತು. ಎರಡು ಪಾರ್ಟ್ಸ್ ಕೂಡ ಹೆಚ್ಚು ಕಡಿಮೆ ಬಂದಿದ್ವು ಅಂತಂದರೆ ಒಂದು ಸ್ವಲ್ಪ ನಾವು ಕಟಿಂಗ್ ಮಾಡಿ ಸರಿ ಮಾಡ್ಕೋಬೋದು. ಇವಾಗ ಒಂದು ಸ್ವಲ್ಪ ಕಾಲು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಬಂದಿತ್ತು, ಕಟಿಂಗ್ ಮಾಡಿ ಈ ರೀತಿಯಾಗಿ ನಾವು ಸರಿ ಮಾಡ್ಕೋಬೋದು. ಫ್ರಂಟ್ ಪಾರ್ಟ್ ಇವಾಗ ರೆಡಿ ಆಯಿತು. ನೆಕ್ಸ್ಟ್ ನಾನು ಪೈಪಿಂಗ್ನ ಮಾಡ್ತೀನಿ. ಇವಾಗ ಫ್ರಂಟ್ ಪಾರ್ಟ್ ಏನೈತಲ್ಲ ಪೈಪಿಂಗ್ನ ಕೊಡ್ಲತ್ತೀನಿ. ಮತ್ತು ಪೈಪಿಂಗ್ ನೀಟಾಗಿ ಬರಬೇಕಂತಂತ ಯಾವ ರೀತಿಯಾಗಿ ನಾವು ಬಟ್ಟೆನ ಕಟಿಂಗ್ ಮಾಡಬೇಕು ಮತ್ತು ಹೇಳಿ ಆಲ್ರೆಡಿ ನಾನು ವಿಡಿಯೋ ಒಳಗೆ ಒಂದು ಎರಡು ವಿಡಿಯೋ ಒಳಗೆ ನಾನು ತೋರಿಸೀನಿ. ಒಂದು ವಿಡಿಯೋ ಒಳಗೆ ಸೆಪ್ರೇಟಾಗಿ ಪೈಪಿಂಗ್ ಬಟ್ಟೆಯನ್ನು ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಅದನ್ನ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಅಂತ ಹೇಳಿ ಕೂಡ ನಾನು ಹೇಳಿದ್ದೀನಿ. ಪೈಪಿಂಗ್ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಮತ್ತು ಎಷ್ಟು ಸಣ್ಣಾಗಿ ಬಂದೈತೆ ಅಂಥೇಳಿ. ಕರು ಶೇಪಲ್ಲಿ ಎಲ್ಲಿ ಮಡಿಕೆ ರೀತಿ ಬರೋಂಗಿಲ್ಲ, ಅಷ್ಟು ನೀಟಾಗಿ ಫ್ರಂಟ್ ಪಾರ್ಟ್ ಇವಾಗ ರೆಡಿ ಆಯಿತು. ಬ್ಯಾಕ್ ಪಾರ್ಟ್ ಕೂಡ ಇವಾಗ ಆಲ್ರೆಡಿ ರೆಡಿ ಮಾಡಿ ಇಟ್ಟೇನೆ ನಾನು. ಬ್ಯಾಕ್ ಪಾರ್ಟ್ ಕೂಡ ಇವಾಗ ರೆಡಿ ಆಯಿತು. ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ನ ಇವಾಗ ಜಾಯಿಂಟ್ ಮಾಡ್ತಾಯಿದ್ದೀನಿ. ನಾನು ಕಂಪ್ಲೀಟಾಗಿ ಫ್ರಂಟ್ ಪಾರ್ಟನ್ನು ಆ ರೀತಿಯಾಗಿ ಸ್ಟೆಪ್ ವೈಸು ಕಟಿಂಗ್ ಮಾಡೋದು ಅಂಥೇಳಿ ಇವತ್ತು ತೋರಿಸಿದ್ದೀನಿ. ನೆಕ್ಸ್ಟ್ ನಿಮಗೆ ಬ್ಯಾಕ್ ಪಾರ್ಟ್ ಕನ್ಫ್ಯೂಸ್ ಆಗ್ತಿದೆ ಅಂತಂದರೆ ಇನ್ನೊಂದು ನೆಕ್ಸ್ಟ್ ಬ್ಲೌಸನ್ನ ನಾನು stitching ಮಾಡುವಾಗ ಫ್ರಂಟ್ ಪಾರ್ಟು ಮುಗಿದಾದ ನಂತರ ಯಾವ ರೀತಿಯಾಗಿ ಬ್ಯಾಕ್ ಪಾರ್ಟ್ನ ನಾವು ರೆಡಿ ಮಾಡ್ಕೊಳ್ಳೋದು ಅಂಥೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಸ್ಲೀವ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಾವು ಫ್ರಂಟ್ ಶೇಪ್ ಏನು ತೆಗ್ದಿರ್ತೀವಲ್ವ, ಈ ರೀತಿಯಾಗಿ ಇಟ್ಕೊಂಡು ನಾವು ಮುಂದ್ಗಡೆ ಫ್ರಂಟ್ ಪಾರ್ಟಲ್ಲೇ ಬರೋ ರೀತಿಯಾಗಿ ಇಟ್ಕೋಬೇಕು. ಯಾಕಂತಂದರೆ ನಾವು stitching ಮಾಡೋ ಅವಸರದೊಳಗೆ ಏನು ಮಾಡ್ತೀವಿ ಅಂತಂದ್ರೆ ಇದನ್ನು ಅಬ್ಸರ್ವ್ ಮಾಡೋಂಗಿಲ್ಲ. ಹೀಗಾಗಿ ಒಂದೊಂದು ಬ್ಲೌಸ್ ಏನಾಗಿರುತ್ತೆ ಅಂತ ಫ್ರಂಟು ಬ್ಯಾಕು ಏನಂತ ಎರಡು ಉಲ್ಟಾ ಆಗಿಬಿಡ್ತು ಅಂತಂದ್ರೆ ಫುಲ್ ಬ್ಲೌಸನ್ನು ಕೆಟ್ಟೋಗಿರ್ತೈತಿ. ಹೀಗಾಗಿ ಏನು ಮಾಡೋಕ್ಕಾಗಂಗಿಲ್ಲ. ನಮಗೂ ಕೂಡ ಇಲ್ಲ ನಾವು ಸರಿಯಾಗಿ ಸ್ಲೀವ್ನ ಜಾಯಿಂಟ್ ಮಾಡೀವಿ ಅಂಥೇಳಿ ನಮ್ಗೆ ಅನಿಸಿರ್ತೈತಿ, ಬಟ್ ಬ್ಲೌಸ್ಗೆ ಏನಾಯಿತು, ನಾವು ಹೊಲಿತಕ್ಕಂಥ ಮೆಥಡೇನು ಕರೆಕ್ಟಾಗಿಯೇ ಐತಿ. ಯಾಕೆ ಬ್ಲೌಸು ಈ ರೀತಿಯಾಗಿ ಕೆಟ್ಟೋಯ್ತು ಅಂಥೇಳಿ ಕನ್ಫ್ಯೂಷನ್ ಆಗಿರ್ತೈತಿ. ಸೊ ನಾವು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದಿಟ್ಟು ಸ್ಲೀವ್ನ ನಾವು ಜಾಯಿಂಟ್ ಮಾಡುವಾಗ ಅಬ್ಸರ್ವ್ ಕೊಟ್ಟು ನಾವು ಆ ಸ್ಲೀವ್ನ ಜಾಯಿಂಟ್ ಮಾಡ್ಕೋಬೇಕಾಕೈತಿ. ಕಟಿಂಗ್ ಒಳಗೂ ಕೂಡ ಅದೇ ರೀತಿಯಾಗಿ ಆಕೈತಿ. ಯಾಕಂತಂದ್ರೆ stitching ಮಾಡಿದ ನಂತರ ಒಂದೊಂದು ಸರ್ತಿ ಸ್ಲೀವ್ ಒಂದೇ ಸೈಡ್ ಸ್ಲೀವ್ ರೆಡಿ ಆಗಿಬಿಟ್ಟಿರ್ತೈತಿ. ಹೀಗಾಗಿ ನಾವು ತುಂಬಾ ಯಾವ ರೀತಿಯಾಗಿ ನಾವು ಕ ಸ್ಲೀವ್ ಕ ಕಟಿಂಗು ಮತ್ತು stitching ಮಾಡುವಾಗ ಕರೆಕ್ಟಾಗಿ ನಾವು ಸ್ಲೀವ್ನ ರೆಡಿ ಮಾಡ್ಕೋಬೇಕಂತೇಳಿ ಕೂಡ ವಿಡಿಯೋ ಒಳಗೆ ನಾನು ತೋರಿಸೀನಿ. ಇವಾಗ ಸ್ಲೀವ್ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ಇನ್ನೊಂದು ಸ್ಲೀವ್ ಕೂಡ ಇದೇ ರೀತಿಯಾಗಿ ಜಾಯಿಂಟ್ನ ಮಾಡ್ತೀನಿ ನಾನು. ಒಂದು ಅರ್ಧ ಇಂಚ್ ಆಗುವಷ್ಟು ಬಟ್ಟೆನ ತೊಗೊಂಡು ಈ ರೀತಿಯಾಗಿ ನಾನು ಸ್ಲೀವ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಇವಾಗ ಎರಡು ಸ್ಲೀವ್ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ಸೈಡ್ ಒಂದು ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ ಅಂತಂದ್ರೆ ಎಳೆ ಬಿಟ್ಕೊಳತ್ತಲ್ಲ, ಹೀಗಾಗಿ ಓವರ್ಲಾಕ್ ಮೆಷಿನ್ ಇತ್ತು ಅಂತಂದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ತೀನಿ. ಆ ಬ್ಲೌಸು ತುಂಬಾ ಎಳೆ ಬಿಟ್ಕೊಳ್ತಾ ಇತ್ತು ಅಂತಂದರೆ ಈ ರೀತಿಯಾಗಿ ಫೋಲ್ಡ್ ಮಾಡೋದು. ಮಾಡಿದ ನಂತರ ನಾವು ಸ್ಲೀವ್ ಏನು ಜಾಯಿಂಟ್ ಮಾಡಿರ್ತೀವಲ್ವ ಅಲ್ಲಿ ಕೈಯಿಂದನೇ ಯಾವ ರೀತಿಯಾಗಿ ಓವರ್ಲಾಕ್ ಮಾಡೋದು ಅಂಥೇಳಿ ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾನು ಶೇರ್ ಮಾಡ್ಕೊಂಡೇನಿ. ಯಾಕಂತಂದ್ರೆ ಹಳ್ಳಿ ಒಳಗೆ ಅಂತಂದ್ರೆ ಸ್ವಲ್ಪ ಬಟ್ಟೆ ಬರ್ತಿರ್ತವೆ, ಹೀಗಾಗಿ ಅದ್ರದ್ದಕ್ಕೋಸ್ಕರ ಅಂಥೇಳಿ ನಾವು ಸೆಪ್ರೇಟಾಗಿ ಮಷೀನ ತರ್ಲಕ್ಕಾಗೋದಿಲ್ಲ. ಇವಾಗ ಎರಡು ಸೈಡ stitching ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ನಾವು ಬ್ಲೌಸ್ ಕಟಿಂಗ್ ಮಾಡುವಾಗ stitching ಮಾರ್ಜಿನ್ಗೋಸ್ಕರ ಅಂತ ಹೇಳಿ ನಾವು ಆ ಸ್ಪೇಸ್ನ ಬಿಟ್ಟಿರ್ತೀವಿ. ಒಂದು ಇಂಚು, ಒಂದೂವರೆ ಇಂಚು, ಎರಡು ಇಂಚು ಹಿಂಗೆ ತೊಗೊಂಡಿರ್ತೀವಿ. ನಾನು ಒಂದೂವರೆ ಇಂಚ್ ಆಗುವಷ್ಟು ತೊಗೊಂಡಿದ್ನಿ. ಎದೆ ಸುತ್ತಳತೆ ಎಂಟು ಮುಕ್ಕಾಲು ಇಂಚಿತ್ತು. ಸೊ ಕರೆಕ್ಟಾಗಿಯೇ ಬಂದೈತಿ. ಒಂದೂವರೆ ಇಂಚು stitching ಮಾರ್ಜಿನ್ನು ಕರೆಕ್ಟಾಗಿ ಉಳ್ಕೊಂಡೈತಿ. ಈ ರೀತಿಯಾಗಿ ಸೊಂಟದ ಸುತ್ತಳತೆ ಎಷ್ಟೈತಲ್ಲ ಮಾರ್ಕ್ ಹಾಕಿ ಇವಾಗ ಫೈನಲ್ ನಾನು ಸ್ಟಿಚ್ನ ಹಾಕ್ಲಾಕತ್ತೇನಿ. ಒಂದು ಬ್ಲೌಸ್ ಒಳಗೆ ನಾನು ಕರೆಕ್ಟಾಗಿ ನಾವು ಬ್ಲೌಸ್ ಕಟಿಂಗ್ ಬತ್ತು ಅಂತಂದರೆ ನಾವು ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿನೇ ಬರ್ತೈತಿ, ಸ್ಟ್ರೇಟ್ ಲೈನ್ ಬರ್ತೈತಿ. ಮತ್ತು ಬ್ಲೌಸ್ ಕೂಡ ಎಲ್ಲಿನೂ ಕೂಡ ನಮ್ಗೆ ಸ್ವಲ್ಪ ಆ ಕಡೆ ಈ ಕಡೆ ಆಗೈತೆ ಅನ್ಸಲ್ಲ, ಕರೆಕ್ಟಾಗಿನೇ ಬರ್ತೈತಿ. ಇವಾಗ ನೋಡ್ತಾ ಇರ್ಬೋದು ಸೈಡ್ ಲೈನ್ ಕೂಡ ಸ್ಟ್ರೈಟಾಗಿ ಬರ್ಲಾತೈತಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಹಾಗೆ ನಾನು ಆ ಪ್ರತಿ ಬ್ಲೌಸ್ಗೆ ಮೂರು ಮೂರರಿಂದ ನಾಲ್ಕು ಸ್ಟಿಚ್ನ ಹಾಕಿದ್ದೇನೆ. ಯಾಕಂತಂದರೆ ಒಂದು ಸ್ವಲ್ಪ ಫಿಟ್ಟಿಂಗು ಕರೆಕ್ಟಾಗಿದೆ, ಬಟ್ ಲೂಸ್ ಫಿಟ್ ಅನಿಸ್ತು ಅಂತಂದರೆ ಒಂದು ಹೊಲಿಗೆನ ರಿಮೂವ್ ಮಾಡ್ತಾರೆ. ಹೀಗಾಗಿ ನಾನು ನಾಲ್ಕು ಸ್ಟಿಚ್ನ ಹಾಕಿರ್ತೀನಿ. ಫೈನಲ್ಲಾಗಿ ಇವಾಗ ಬ್ಲೌಸ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಲೇಸನ್ನು ಅಟ್ಯಾಚ್ ಮಾಡಬೇಕು ಅಂತಂದರೆ ಇದು ಸಿಂಪಲ್ ಸ್ಯಾರಿ ಇತ್ತಲ್ಲ, ಹೀಗಾಗಿ ರೌಂಡ್ ನೆಕ್ ಇಟ್ಟು ಜಸ್ಟ್ ಒಂದು ಸ್ಟೋನ್ ಲೇಸು ಅಥವಾ ಯಾವುದಾದ್ರೂ ಚೆನ್ನಾಗಿ ಕಾಣಬೇಕು ಅಂತ ಲೇಸ್ನ ಅಟ್ಯಾಚ್ ಮಾಡಂತ ಹೇಳಿದರು. ಇವಾಗ ಸ್ಲೀವ್ ಸೊ ಲೇಸ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸಿಂಪಲ್ ಇತ್ತು, ಆದರೂ ಕೂಡ ನೋಡ್ಲಾಕ ಚೆನ್ನಾಗಿತ್ತಿದು. ಸೊ ಗೋಲ್ಡನ್ ಕಲರ್ ಇತ್ತಲ್ಲ, ಸ್ಯಾರಿ ಒಳಗೂ ಗೋಲ್ಡನ್ ಮಿಕ್ಸ್ ಇತ್ತು, ಹೀಗಾಗಿ ಇದೇ ರೀತಿಯಾಗಿ ಲೇಸ್ನ ನಾನು ಜಾಯಿಂಟ್ನ ಮಾಡಿದೆ.
ಇನ್ನು ಡೋರಿ ಕೂಡ ನಾನು ಇನ್ನೂ ರೆಡಿ ಮಾಡ್ಕೋಬೇಕು. ಇವಾಗ ಕಂಪ್ಲೀಟಾಗಿ ಬ್ಲೌಸ ಕಂಪ್ಲೀಟಾಗಿ ಆಯಿತು. ಇವಾಗ ನೋಡ್ತಾ ಇರ್ಬೋದು ಫ್ರಂಟು ಮತ್ತು ಬ್ಯಾಕಲ್ಲಿ ಯಾವುದೇ ರೀತಿಯಾಗಿ ಗ್ಯಾಪ್ ಬರ್ತಾಯಿಲ್ಲ. ಇದು ಒಂದು ಅಬ್ಸರ್ವ್ ಮಾಡ್ಬೇಕು ನಾವು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಕತ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಾನೆ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ಲತ್ರ ಎಲ್ಲರೂ ಧನ್ಯವಾದಗಳು.